Hi hello friends, ಎಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಆಡುಮಲ್ಲೇಶ್ವರ ಕಿರು ಮೃಗಾಲಯದ ಬಗ್ಗೆ ನೋಡೋಣ ಬಲ್ರಿ. ಅಲ್ಲಿ ಏನೆಲ್ಲ ಪ್ರಾಣಿಗಳದು ಅಂತ ಒಂದು ಸಣ್ಣ ಝಲಕ್ ತೋರಿಸ್ತೀನಿ. ಇದು chitradurga ದಿಂದ ಒಂದು ಐದು ಕಿಲೋಮೀಟರ್ ದೂರದ ಅಷ್ಟೇ ರೀ. ಜೋಗಿಮಟ್ಟಿ ಮತ್ತು ಇದು ಅಲ್ಲೇ ಒನ್ ಸೈಡ್ ಬೈ ಸೈಡ್ ಕಾಣುತ್ತೆ. ಸೊ ನಿಮ್ಮ ಪಾರ್ಕಿಂಗ್ ಅಂತ ಕಾರನ್ನು ಪಾರ್ಕ್ ಮಾಡಿ ಈ ಥರ ಎಂಟ್ರಿ ನಿಮ್ಗೆ ಸಿಗತ್ತೆ. ಇಲ್ಲಿ ಎಂಟ್ರೆನ್ಸ್ ಫೀ ಸುಮಾರು ಮೂವತ್ತು ರುಪೀಸ್ ಅದ ರೀ ಪರ್ ಹೆಡ್ಡು. ಇದು ಒಂದು ಮಿನಿ zoo ಅದ ರೀ. ಮೈಸೂರು zoo ಥರ ಅಷ್ಟು ದೊಡ್ಡ zoo ಏನಿಲ್ಲ, ಸ್ವಲ್ಪ ಸಣ್ಣ ಪ್ರಮಾಣದ. ಮತ್ತು ಇದರ ಟೈಮಿಂಗ್ ಬಂದು nine thirty to five thirty ಅದ ರೀ. ಸೊ ಈ ಥರ ವಾಕ್ ಮಾಡಿದ್ರೆ ನಮಗೆ ಫಸ್ಟನೇ ಈಮು ಕಾಣಿಸ್ತವ್ರಿ. ಈಮು ನೋಡ್ಲಿಕ್ಕೆ ಸ್ವಲ್ಪ ಆಸ್ಟ್ರಿಚ್ ಥರನೇ ಕಾಣ್ತಾವೆ, ಬಟ್ ಎರಡು ಬೇರೆ ಬೇರೆ ಆಗಿರ್ತವ್ರಿ. ಆಸ್ಟ್ರಿಚ್ ಹೈಟ್ ಸ್ವಲ್ಪ ಇಮುಕ್ಕಿಂತ ಜಾಸ್ತಿ ಇರುತ್ತೆ ರೀ, ವೇಟು ಕೂಡ ಜಾಸ್ತಿ ಇರ್ತದೆ. ನೋಡ್ಲಿಕ್ಕೆ ಸೈಜ್ ಕೂಡ ಸ್ವಲ್ಪ ಜಾಸ್ತಿ ಇರ್ತವು. ಬಟ್ ಇಮ್ಮು ಆ ಥರ ಎಲ್ಲ ಸ್ವಲ್ಪ ಸಣ್ಣ ಸೈಜ್ ಇರ್ತವ್ರಿ. ಅಲ್ಲಿ ನೆಕ್ಸ್ಟು ರಾಕ್ ಟರ್ಟಲ್ ಇದ್ರು, ಕಲ್ಲಾಮೆ ಎರಡು ಇಟ್ಟಿದ್ರು ಅವತ್ನು ಕೂಡ. ನೆಕ್ಸ್ಟು ಹೆಬ್ಬಾವು ರಾಕ್ ಪೈಥನ್ ಅಂತ ಇದ್ದು ರೀ. ನೋಡ್ಲಿಕ್ಕೆ ಸೇಮ್ ಕಟ್ಟಿಗೆ ಥರನ ಕಾಣ್ತಾ ಇತ್ತು. ಅವನ ಕಟ್ಟಿಗೆಗೆ ಸುತ್ಕೊಂಡು ಅಲ್ಲೇ ಕೂತು ಬಿಟ್ಟಿದ್ದು ರೀ. ಅಲ್ಲೇ ಕೆಳಗಡೆ ಜೀವಂತ ಕೋಳಿ ಓಡಾಡ್ತಿದ್ರು.
ಏನದು? ಪೈಥಾನ್. Yes baby, Python.
ಬೇಕಾದಾಗ ಬಹುಶಃ ಬಂದು ನುಂಗ್ತಿದ್ದು ಅಥವಾ ತಿಂತಿದ್ದು ಏನೋ.
ಟೂ ಇದಾವ, ಟೂ.
ಹಾ, ಅಲ್ಲಿದಲ್ಲ. ಹಾ ಹೌದು, ಕರೆಕ್ಟ್. ಎಷ್ಟು ಇವು ಪೈಥಾನ್ ಇದೆ ನೋಡು, ಹೆಣ್ಗಳ ಪೈಥಾನ್ಗಳ.
ಹಾಗೆ ಕೆಲವೊಂದು ಪಕ್ಷಿಗಳನ್ನ ಕೂಡ ಅವ್ರು ಇಟ್ಟಿದ್ದಾರೆ. ಸೊ ನೋಡ್ಲಿಕ್ಕೆ ಈ ಮೃಗಾಲಯ ತುಂಬಾ ಕ್ಲೀನ್ ಆಗಿದ್ದಾರೆ, ನೀಟಾಗಿದೆ. ಸೊ ಎಲ್ಲೆಲ್ಲಿ ಹೋಗ್ಬೇಕಂತ ಅವ್ರ ಡೈರೆಕ್ಷನ್ ಕೂಡ ಬರೆದಿದ್ದಾರೆ. ಈ ಮೃಗಾಲಯನ ರೀಸೆಂಟ್ ಆಗಿ ಮಾಡಿಫೈ ಮಾಡಿದ್ದಾರೆ.
ಚೂ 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 ಮಾಡ್ಕೊಂಡು ಚೂ.
ಮೊದಲು ಈ ತರ ಗ್ಲಾಸಸ್ ಎಲ್ಲ ಇರ್ಲಿಲ್ಲ ಅಂತೆ. ಲಾಸ್ಟ್ ಟೈಮ್ ನಮ್ಮ ಹಸ್ಬೆಂಡ್ ಬಂದಾಗ ಹೇಳ್ತಾ ಇದ್ರು. ಸೊ ಈ ತರ ಗ್ಲಾಸಸ್ ಕೂಡಿಸಿದ ಕಾರಣ ಎಲ್ಲಾ ಪಕ್ಷಿಗಳು ತುಂಬಾ ನೀಟಾಗಿ ಕಾಣ್ತಾವ್ರಿ. ಸೊ ಹಿಂಗಾಗಿ ಬಹಳ ಖುಷಿ ಆಗ್ತದೆ. ಸಣ್ಣ ಮಕ್ಕಳು ಏನಾದ್ರೂ ಇದ್ರೆ ಈ ಮೃಗಾಲಯಕ್ಕೆ ಭೇಟಿ ಕೊಡೋದು ಒಳ್ಳೇದ್ರಿ. ಇಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಪ್ರಾಣಿಗಳನ್ನ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಅವ್ರ ಜೊತೆ ನೀವು ಒಳ್ಳೆ ಟೈಮ್ ಪಾಸ್ನ ಇಲ್ಲಿ ಮಾಡ್ಬೋದು. ಸೊ ಹಿಂಗೆ ಮುಂದೆ ನಡ್ಕೋತ ಹೋದ್ರೆ ನಮ್ಗೆ ಇಲ್ಲಿ ಚಿರತೆ ಸಿಗ್ತದ ರೀ. ಟೋಟಲ್ ಆಗಿ ಎರಡು ಚಿರತೆ ಇದ್ದು ರೀ. ಒಂದು ಮಲಗಿತ್ತು, ಒಂದು ಮಾತ್ರ ಆಕ್ಟಿವ್ ಆಗಿತ್ತು. ನಾವು ಸ್ವಲ್ಪ ಮಧ್ಯಾಹ್ನ ಟೈಮ್ ಹೋದ ಕಾರಣ ಸ್ವಲ್ಪ ಎಲ್ಲ ಅನಿಮಲ್ಸ್ ಡಲ್ ಆಗಿರ್ತವ್ರಿ. ಹೋದ್ರೆ ಮಾರ್ನಿಂಗ್ ಅಥವಾ ಈವ್ನಿಂಗ್ ಹೋಗ್ಬೇಕು. ಸೊ ಅವು ಆಕ್ಟಿವ್ ಕೂಡ ಚೆನ್ನಾಗಿರ್ತವು.
ಮಧ್ಯಾಹ್ನ ಮಕ್ಕೊಂಡಿರ್ತಾರೆ. ಏ ಬಂತು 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 ಬಂತು. ಏ ಆಗಂಬ, ಸೌಂಡ್ ಮಾಡಬೇಡ.
ಬಂತ್ಲ ಬಂತು.
ಏ ಸೌಂಡ್ ಮಾಡಬೇಡ, ಸುಮ್ಮನಿರು.
ಈ ಬೋರ್ಡ್ ನೋಡಿ ನಾವು ತಿಳ್ಕೊಬೋದ್ರಿ cheetah, ಜಾಗ್ವಾರ್ ಮತ್ತು ಲೆಪರ್ಡ್ಗೆ ಏನು ಡಿಫ್ರೆನ್ಸ್ ಇದೆ ಅಂತ. ನೆಕ್ಸ್ಟ್ tiger, ಒಂದೇ tiger ಇತ್ತು ಇಲ್ಲಿ. ಅದು ತುಂಬಾನೇ ಆಕ್ಟಿವ್ ಆಗಿ ಓಡಾಡ್ತಿತ್ತು, ಆ ಸೈಡ್ ಓಡಾಡ್ತಿತ್ತು. ಬಟ್ ನಾವು ಸ್ವಲ್ಪ ವೇಟ್ ಮಾಡಿದ್ದು, ಆಮೇಲೆ ನಮ್ಮ ಸೈಡು ಬಂತು. ತುಂಬಾನೇ ಖುಷಿ ಆಯ್ತು ಅವಾಗ ಅದನ್ನ ನೋಡಿ.
ಮತ್ತೆ ಹೋತು ಆ ಕಡೆನ. ಅದು ಹೆಂಗ್ ಮಾಡ್ತೈತಿ?
ಬಂತು ಬಂತು.
ಇರ್ಲಿ ದೂರ. ಶಿವು ನೋಡ ಹಂಗೆ tiger ನೋಡು. ವಾವ್, ಎಷ್ಟು ದೂರಿಂದ ನೋಡೋಣ ಎಷ್ಟು ಸಣ್ಣದ್ ಕಾಣ್ತೈತಿ, ಎಷ್ಟು ದೊಡ್ಡದೈತಿ ಅಪ್ಪ ಇದ.
ಒಂದ ನಿಮಿಷ ನಮ್ಮ ಹತ್ರ ಬಂದದು ಹೋತು, ಬಟ್ ಭಾಳ ಖುಷಿ ಆಯ್ತು ರೀ ಆ ರೀತಿ ಬಂದದಕ್ಕೆ. ಸ್ವಲ್ಪ ದೂರದಲ್ಲಿ ನಾವು ಕೃಷ್ಣಾಮೃಗನ ನೋಡ್ಬೋದಿತ್ರಿ. ಸುಮಾರು ಒಂದು ಇಪ್ಪತ್ತೆಲ್ಲ ಇರ್ಬೋದ್ರಿ. ಅವೆಲ್ಲ ಸ್ವಲ್ಪ ಮಟ್ಟಿಗೆ ರೆಸ್ಟ್ ಎಲ್ಲ ತಗೋತಿದ್ರಿ ಕುಂತು. ಅಲ್ಲೇ ನೆಕ್ಸ್ಟು ಮತ್ತೆ ಒಂದು ಬೇರೆ ಟೈಪ್ ಜಿಂಕೆ, ಚುಕ್ಕೆ ಜಿಂಕೆ ಅಂತ ಹೇಳಿ ಬರ್ತಿತ್ತು ರೀ. ಅವು ಇದ್ದು ನೋಡ್ಲಿಕ್ಕೆ ಇವು ತುಂಬ ಸುಂದರವಾಗಿದ್ದು ರೀ.
ತಕ್ಕ ತೂಕ ಲೈಂಗಿಕ ಪ್ರ ಪ್ರಬುದ್ಧತೆ
ಪ್ರಬುದ್ಧತೆ.
ಪ್ರಬುದ್ಧತೆ ಪ್ರಬುದ್ಧತೆ ಜೀವಿ ಜೀವಿತಾವಧಿ ಜೀವಿತಾವಧಿ. ಜಾಕಲ ನರಿ ಅಂದ್ರೆ ಫಾಕ್ಸ್ ಅಮ್ಮ.
ಫಾಕ್ಸ್ ಅಂದ್ರ ತೋ ಫಾಕ್ಸ್ ಅಂದ್ರ ಏನ್ರಿ?
ನರಿ.
ಉಲ್ಫ್ ಅಂದ್ರ ತೋಳ.
ಫಾಕ್ಸ್ ಅಂದ್ರೆ ನರಿ ಅಮ್ಮ, ಜಾಕಲ್ ಇದು.
ನಮ್ಮ ಮಗ ಇಲ್ಲಿ ಬಂದು ಫಾಕ್ಸ್, ಜಾಕಲ್ಲು ಮತ್ತು ವುಲ್ಫುಗೆ ಡಿಫ್ರೆನ್ಸ್ ಕೇಳಿ ನಮಗೂ ಸ್ವಲ್ಪ ಕನ್ಫ್ಯೂಷನ್ ಮಾಡಿಬಿಟ್ಟ. ಸೊ ಹಂಗೆ ಮುಂದೆ ಹೋದ್ರೆ ಇವು ಬಿಯರ್ ಕರಡಿ ಇದ್ದು ರೀ.
ಕರು ಕರು.
ಈ ಕರಡಿಗಳನ್ನ ನೋಡಿ ಕೂಡ ಭಾಳ ಖುಷಿ ಆಯ್ತು ರೀ. ಯಾಕಂದ್ರೆ ಭಾಳ ಆ್ಯಕ್ಟಿವ್ ಆಗಿದ್ದು ಮತ್ತು ಒಂದು ಯಾವುದೋ ಭಾಳ ನಾಟಿ ಆಗಿತ್ತು ರೀ. ಅದು ಮತ್ತೊಂದು ಕರಡಿನ ಜಗಳ ತೆಗೆಯೋದು, ಓಡಾಡೋದು ಈ ಥರ ಮಾಡ್ತಾಯಿದ್ದು. ಸೊ ಆ ಕಾರಣಕ್ಕಾಗಿ ಇಲ್ಲಿ ಜನನೂ ಭಾಳ ಕೂಡಿದ್ರು. ಸೊ ತುಂಬ ಹೊತ್ತು ಸುಮಾರು ಒಂದು ಹದಿನೈದು ನಿಮಿಷ ನಿಂತು ನಾವು ಈ ಕರಡಿಗಳನ್ನು ನೋಡಿ ಎಂಜಾಯ್ ಮಾಡಿ ನೆಕ್ಸ್ಟ್ ಅನಿಮಲ್ನ ನೋಡಲಿಕ್ಕೆ ಹೋದವು ರೀ. ಕೊನೆಯದಾಗಿ ನಮಗಿಲ್ಲಿ ಮೊಸಳೆಗಳು ಸಿಗ್ತಾವ್ರಿ. ಎರಡೇ ಎರಡು ಮೊಸಳೆ ಇದ್ದು. ಸೊ ಇದನ್ನು ನೋಡ್ಕೊಂಡು ನಾವು ನೆಕ್ಸ್ಟ್ ಕಿಡ್ಸ್ ಪಾರ್ಕ್ ಇತ್ತು ಅಲ್ಲೇ ಮುಂದೆ. ಅಲ್ಲಿ ನಮ್ಮ ಮಕ್ಕಳು ಸ್ವಲ್ಪ ಹೊತ್ತು ಆಟ ಆಡ್ತೀವಿ ಅಂತ ತುಂಬ ಹೊತ್ತಾಯ್ತು ಹಠ ಮಾಡ್ತಾಯಿದ್ರು. ಸೊ ಹಂಗಾಗಿ ನಾವು ಆ ಕಡೆ ಹೋಗ್ಬಿಟ್ಟು ಇಲ್ಲಿ ಚಿಕ್ಕ ಮಕ್ಕಳನ್ನ ಕರ್ಕೊಂಬರೋದು ತುಂಬಾ ವರ್ತ್ ಅದ ರೀ. ಯಾಕಂದರೆ ಇಲ್ಲಿ ಪ್ರಾಣಿಗಳನ್ನು ಕೂಡ ಅವ್ರು ನೋಡಿ ಎಂಜಾಯ್ ಮಾಡ್ಬೋದು. ಅದೇ ರೀತಿಯಾಗಿ ಅಲ್ಲಿ ಚಿಲ್ಡ್ರನ್ ಪಾರ್ಕ್ ಅದಲ್ರಿ, ಅಲ್ಲಿ ಕೂಡ ಎಂಜಾಯ್ ಮಾಡ್ತಾರೆ. ಆ ಪಾರ್ಕ್ ಕೂಡ ತುಂಬ ಚೆನ್ನಾಗಿದೆ ರೀ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನಾವಲ್ಲಿ ಹೋದಾಗ ತುಂಬ ಮಕ್ಕಳು ಅಲ್ಲಿ ಆಲ್ರೆಡಿ ಆಟ ಆಡಿ ಎಂಜಾಯ್ ಮಾಡ್ತಾ ಇದ್ರು. ನಮ್ಮ ಮಕ್ಕಳು ಕೂಡ ಒಂದು ಬಿಡದೆ ಎಲ್ಲದರಲ್ಲಿ ಕುಂತು ಎಂಜಾಯ್ ಮಾಡಿದ್ರು. ಸುಮಾರು ಒಂದು ಗಂಟೆ ಆದರೂ ಇಲ್ಲಿ ಇಬ್ಬರು ಜನ ಆಟ ಆಡಿದ್ರು. ಫೈನಲ್ ಆಗಿ ನಾವೇ ಅವ್ರನ್ನ ಕರ್ಕೊಂಡು ಹೊರಗಡೆ ಹೋದ್ವಿ. ಅವರಿಗಂತೂ ಬರ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಆಗಿತ್ರಿ, ಯಾಕಂದ್ರೆ ಅಷ್ಟೊಂದು ಚೆನ್ನಾಗಿ ಇಲ್ಲಿ ಎಂಜಾಯ್ ಮಾಡ್ತಾಯಿದ್ರು.
ಸುಮಾರು ಸರ್ತಿ ಈ ಥರದ ಪಾರ್ಕ್ಗಳಲ್ಲಿ ಮಕ್ಕಳು ಆಟ ಆಡ್ತಾರೆ. ಬಟ್ ಎವ್ರಿ ಟೈಮ್ ಎಲ್ಲಿ ಹೋದಲ್ಲಿ ಅವರಿಗೆ ಬಿಟ್ಟು ಬರಲಿಕ್ಕೆ ಮನಸ್ಸಾಗಲ್ಲ ರೀ. ಎಲ್ಲದರಲ್ಲೂ ಟ್ರೈ ಮಾಡ್ಬೇಕಂತ ನನ್ನ ಮಗ ಇಚ್ಛೆ ಪಡ್ತಾನೆ. ಎಲ್ಲ ಸ್ಲೈಡಿಂಗುದಲ್ಲಿ ಅವ್ನು ಜಾರ್ಬೇಕಂತ ಇಚ್ಛೆ ಪಟ್ಟು ಕೌಂಟ್ ಮಾಡಿ ಎಲ್ಲದರಲ್ಲಿ ಸ್ಲೈಡ್ ಆಡಿ ಬರ್ತಾನೆ ರೀ. ಸೊ ಅವ್ರ ಖುಷಿಗಾಗಿ ನಾವು ಎಲ್ಲೂ ಮಿಸ್ ಮಾಡದೆ ಪ್ರತಿಯೊಂದರಲ್ಲಿ ಆಟ ಆಡ್ಸ್ಕೊಂಡು ಬರ್ತೀವಿ. ಬಹುಶಃ ನೀವು ಕೂಡ ಹಾಗೆ ಮಾಡ್ತೀರ ಅಂದ್ಕೊಂಡಿದ್ದೀನಿ. ನೀವೇನಾದರೂ chitradurga ಹೋಗಿದ್ರೆ, ಮಕ್ಕಳನ್ನ ಕರ್ಕೊಂಡು ಹೋಗಿದ್ರೆ ಅದರಲ್ಲೂ ಈ ಮೃಗಾಲಯನ ನೋಡೋದನ್ನು ಮಿಸ್ ಮಾಡ್ಕೋಬೇಡಿ. ತುಂಬ ಚೆನ್ನಾಗಿ ಈಗ ಅದನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ. ಸೊ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನನ್ನ ಚಾನಲ್ ಇನ್ನೂವರೆಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.